ಹರಿಹರ ನಗರದಲ್ಲಿ ಇಂದು ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ನಿರ್ದೇಶನಾಲಯ ಹಾಗೂ ಜಿಲ್ಲಾ ನಗರಾಭಿವೃದ್ಧಿ ಕೋಶ ದಾವಣಗೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರಸಭಾ ಕಾರ್ಯಾಲಯ ಆವರಣದಲ್ಲಿ ಈ ಖಾತಾ ಅಭಿಯಾನ ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಈ ಆಸ್ತಿ ಪಡೆಯಲು ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿ ಯಾವ ವಿಧಾನಗಳನ್ನು ಬಳಸಬೇಕು ಹಾಗೂ ಪ್ರತಿಯೊಬ್ಬರು ಈ ಖಾತಾ, ಬಿ ಖಾತಾ ನಗರಸಭೆಯಲ್ಲಿ ಅಳವಡಿಸಿರುವಂತಹ ವಿಧಾನಗಳನ್ನು ಬಳಸಿಕೊಂಡು ಇ ಮತ್ತು ಬಿ ಖಾತಾ ಪಡೆಯಲು ಈ ಸಭೆಯಲ್ಲಿ ತಿಳಿಸಲಾಯಿತು. ಸಮಯ ಉದ್ಘಾಟನೆಯನ್ನು ಹರಿಹರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಬಿಪಿ ಹರೀಶ್ ರವರು ನೆರವೇರಿಸಿದರು ಹಾಗೂ ಪೌರಾಯುಕ್ತರು ಸುಬ್ರಹ್ಮಣ್ಯಂ ಶೆಟ್ಟಿ ಪಿ, ನಗರಸಭೆಯ ಅಧ್ಯಕ್ಷರು ಕವಿತಾ ಮಾರುತಿ ಬೇಡರ್ ಹಾಗೂ ಉಪಾಧ್ಯಕ್ಷರಾದ ಜಂಬಣ್ಣ ಹಾಗೂ ಇನ್ನಿತರ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಹಾಗೂ ಸಭೆಯಲ್ಲಿ ಪೌರಾಯುಕ್ತರು ಸಾರ್ವಜನಿಕರು ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಯೋಜನೆಯನ್ನು ಸರ್ಕಾರ ತಮಗಾಗಿ ನೂತನವಾಗಿ ಜಾರಿಗೊಳಿಸಿದೆ. ಈ ಯೋಜನೆಯು ಮೂರು ತಿಂಗಳ ಅವಧಿಯವರೆಗೂ ಚಾಲ್ತಿಯಲ್ಲಿ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಬೇಕು ಅಂತ ತಿಳಿಸಿದರು. ಹಾಗೂ ಸಭೆಯನ್ನು ಉದ್ದೇಶಿಸಿ ಮಾನ್ಯ ಶಾಸಕರು ಮಾತನಾಡಿ, ಸಾರ್ವಜನಿಕರು ಈ ಖಾತಾ, ಬಿ ಖಾತಾ ಪಡೆಯಲು ಕಚೇರಿಗೆ ಸರಿಯಾದ ದಾಖಲಾತಿಗಳನ್ನು ಸಲ್ಲಿಸಿದ ಕೂಡಲೇ ಆದಷ್ಟು ಬೇಗ ಖಾತೆಯನ್ನು ಮಾಡಿಕೊಳ್ಬೇಕು. ಅದಕ್ಕೆ ಸೂಕ್ತವಾದ ವ್ಯವಸ್ಥೆಯನ್ನು ನಗರಸಭೆಯ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಾಡಿಕೊಳ್ಬೇಕು.
ಮೂರು ನಾಲ್ಕು ಜನ ಕಣ್ಣಾಗೆ ನೀರ್ ತಕ್ಕಂಗೆ ಅಳ್ಕಂತ ಹೋಗ್ತಾ ಇದ್ದಾರೆ.
ಶಂಕರ್ ಅವರೇ, ಈಗ ಉದ್ಘಾಟನಾ ಕಾರ್ಯಕ್ರಮ ಮುಗಿಸೋಣ.
ಹಾ
ನಗರಸಭೆದು ಒಂದ್ ದಿನಕ್ಕೆ ಮುಗಿಯಲ್ಲ. ಈ ಈ ಕಾರ್ಯಕ್ರಮ ಮುಗಿಸ್ಲಿ, ಮುಗಿದ್ಮೇಲೆ ಮೀಟಿಂಗ್ ಮೀಟಿಂಗ್ ಇದು ಮುಗಿದ್ಮೇಲೆ ಮೀಟಿಂಗ್.
ಸರ್, ನಾನು ಈಗ ಹಾ ಮಾಡೋಣ ಸರ್, ಮಾಡೋಣ ಸರ್.
ಯಾಕೆಂದ್ರೆ ಇದು ಉದ್ಘಾಟನೆ ಆಗಲಿ.
ಆಗ್ಲಿ ಸರ್. ಸರ್, ಉದ್ಘಾಟನೆ ಆಗಿದೆ, ನೀವು ಉದ್ಘಾಟನೆ ಮಾಡಿದಿರಿ, ಇದರ ಉಪಯೋಗ ಹರಿಹರ ಸಾರ್ವಜನಿಕ ಸಿಗ್ಲಿ.
ಉದ್ಘಾಟನೆ ಮಾಡಿದ್ಮೇಲೆ ಮಾ
ಆದ್ರೆ ಕೆಲವು ನೋವುಗಳನ್ನ ಈಗ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಅವಕ್ಕೂ ಅವಕಾಶ ಕೊಡೋಣ.
ಆ- ಆ- ಅದೇ ಹೌದು.
ಆದ್ರೆ ಸಭೆ ಶಾಂತ ರೀತಿಯಿಂದ ಹೋಗ್ಲಿ. ದಯಮಾಡಿ ಎಲ್ಲ ಏ ಒಂದ್ ನಿಮಿಷ ಕೂತ್ಕೊಳ್ಳ ಬರ್ರಿ.
ಬಹಳ ಬಹಳ ನೊಂದು ಬಿಟ್ಟಿದ್ದಾರೆ ಜನ.
ಅಲ್ಲ, ಈಗ ಬಂದ ಪಾಪ ಹೊಸದಾಗಿ.
ಅಲ್ಲ, ಅವ್ರಿಗೆ ಹೇಳ್ತಾ ಇಲ್ಲ, ಆ ಇಡೀ ಸೆಕ್ಷನ್
ಅಧ್ಯಕ್ಷರೇ, ಈ ಖಾತಾ ಬಿ ಖಾತಾ ಮುಗಿಯೋ ಮಠ ವಾರಕ್ಕೊಂದು ನೀವು ಸಾರ್ವಜನಿಕ ಸಂಪರ್ಕ ಸಭೆ ಮಾಡಿ ಜನರಿಗೆ ವಿಲೇವಾರಿ ಆಗೈತೋ ಇಲ್ಲೋ ಅಂತ ಹೇಳಿ ಸ್ಪಾಟ್ನಲ್ಲೇ ಬಗೆಹರಿಸಬಹುದು. ವಾರಕ್ಕೊಂದು ಅಧ್ಯಕ್ಷರು ನೀವು ಒಂದು ಜನಸಂಪರ್ಕ ಸಭೆ ಮಾಡಿ ಎಲ್ಲರೂ ಸೇರಿ ಮಾಡೋದು.
ಎಲ್ಲರೂ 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 ಸೇರ ಅಲ್ಲಲ್ಲ, ಈ ಮೂರ್ ಈ ಈ ಈ ಮೂರು ತಿಂಗಳು ಎಲ್ಲ ನಗರಸಭಾ ಸದಸ್ಯರು ಮನೆ ಕೆಲಸ, ನಮ್ಮ ಸ್ವಂತ ಕೆಲಸ ಕಡಿಮೆ ಮಾಡಿ ಈ ಕಚೇರಿ ಅಭಿವೃದ್ಧಿ ಕಡೆ ಗಮನ ಕೊಟ್ರು.
ಈ ಖಾತಾ ಬಿ ಖಾತಾ ಮುಗಿಯೋ ಮಠ.
ಆಮೇಲೆ ಇನ್ನೊಂದು ಅಲ್ಲ, ಹಾ ಅಲ್ಲೇ ಒಂದು ಅಭಿಯಾನ.
ಆಮೇಲೆ ಶಾಸಕರೇ, ಎಲ್ಲಿ ಖಾತೆಗಳು ಹೆಚ್ಚಿಗೆ ಸಿಗ್ತಾವಲ್ಲ ಅಲ್ಲಿ ಒಂದು ಅಭಿಯಾನ.
ಹೌದು, ಅಲ್ಲ ಅದನ್ನ ಹೇಳಿದ್ರು, ಅವರೇ ಹೇಳಿದ್ದಾರೆ.
ಈ ಈಗ ಬೆಂಕಿನಗರ, ಕಾಳಿದಾಸ್ ನಗರ, ಈ ಭಾಗ, ಅಲ್ಲಾಪುರ ಇಲ್ಲೆಲ್ಲ ಹೆಚ್ಚಿದಾವ.
ಎಸ್.
ಅಲ್ಲಿ ಅಲ್ಲೇ ಒಂದ್ ದಿವಸ ಎರಡು ದಿವಸ ಕ್ಯಾಂಪ್ ಹಾಕಿ ಅವು ಅರ್ಜಿ ತಗೊಳ್ತಕ್ಕಂಥ ವ್ಯವಸ್ಥೆ ಮಾಡಿ.
ಆಮೇಲೆ ಸರ್, ಈಗ ಮೊದಲನೇದು ಅಲ್ಲ, ಮೊದಲನೇದು ಈ ಆಫೀಸ್ ಅನ್ನಂಗೆ ಇಲ್ಲ.
ಸಾರ್ವಜನಿಕರನ್ನು ಇನ್ನು ಮುಂದೆ ನಗರಸಭೆಗೆ ಅಲೆದಾಡಿಸುವ ಕೆಲಸವನ್ನು ನಿಲ್ಲಿಸಿ ಅಧಿಕಾರಿಗಳು ಕೆಲಸದ ಕಡೆ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡಿದರು. ಹಾಗೂ ಸಭೆಯಲ್ಲಿ ಭಾಗವಹಿಸಿದ್ದ ಕೆಲವು ಆಸ್ತಿ ಮಾಲೀಕರು, ಬಹಳ ದಿನಗಳಿಂದ ನಾವು ಈ ಖಾತೆಗಾಗಿ ಅಲಿತಾ ಇದ್ದೇವೆ, ನಮಗೆ ಆದಷ್ಟು ಬೇಗ ಈ ಖಾತೆಗಳನ್ನು ಕೊಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಶಾಸಕರ ಗಮನಕ್ಕೆ ತಂದರು. ಹಾಗಾಗಿ ಸಭೆಯು ಸ್ವಲ್ಪ ಸಮಯ ಗದ್ದಲದಲ್ಲಿ ಮುಳುಗಿತು. ನಂತರ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಸಮಯವನ್ನು ಆದಷ್ಟು ಬೇಗ ಬಗೆಹರಿಸಿಕೊಡ್ತೇವೆ ಅಂತ ತಿಳಿಸಿ ಗದ್ದಲವನ್ನು ಶಮನಗೊಳಿಸಿದ್ರು. ನಂತರ ಸಭೆಯನ್ನು ಮುಕ್ತಾಯಗೊಳಿಸಲಾಯಿತು. ವರದಿ L Tippesh, Karnataka Power News one, Harihara.
ತಗೊಂಡು ಅವ್ರಿಗೆ ಖಾತೆ ಕೊಡಬೇಕು. ನಮ್ಮಲ್ಲಿ ಖಾತೆ ಇತ್ತು, ಮೊದಲೇ ಹಳೇದಿತ್ತು, ನಿಯಮ ನಾವು ಕೊಟ್ಟಿದ್ವಿ. ಅದ್ರ ಜೊತೆಗೆ ನೀವು ಹದಿನೈದು ಹದಿನಾರರಿಂದ ಕಟ್ಕೊಂಡ್ ಬರ್ರಿ ಅನ್ನೋದು ಅದು ತಪ್ಪು. ಸಾರ್ವಜನಿಕರಿಗೆ ಮೊದಲೇ ಅವರು ಬಡವರಿದ್ದಾರೆ, ಅವರಿಗೆ ಹೊರೆ ಮಾಡಬೇಡಿ.
ಸರ್, ಒಂದ್ ಒಂದು ವರ್ಷದ ಡಬಲ್ ಇರ್ಬೋದು ಅಷ್ಟೇ.
ಗೈಡೆನ್ಸ್ ಪ್ರಕಾರ ಕಂದಾಯ ಕಟ್ಟಿಸೋದು ಖಾತೆ ಕೊಡಿ, ಅಷ್ಟೇ ನಾವು ಹೇಳೋದು.
ನೋಡ್ರಿ, ಒಂದು ವರ್ಷದ ಡಬಲ್.
ಹಾ, ಅಷ್ಟೇ, ಒಂದು ವರ್ಷ
ಈ ಈಗ ಒಂದ್ ವರ್ಷಕ್ಕೆ ಒಂದ್ ಮನೆಗೆ ಒಂದ್ ಸಾವಿರ ಇದ್ರೆ ಎರಡ್ ಸಾವಿರ ಕಟ್ಟ, ಹಳೇದೆಲ್ಲ ಇಲ್ಲ.
ಅಷ್ಟೇ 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 ಅಷ್ಟೇ. ಅದು ಸಾರ್ವಜನಿಕರಿಗೆ ಸಹಕರಿಸ್ಬೇಕು ಅಷ್ಟೇ.
ಸರಿ,
ಮೊದಲೇ
ಈಗ ದಯವಿಟ್ಟು ನೋಡ್ರಿ, ಇಪ್ಪತ್ತೇಳಕ್ಕೆ ಮೀಟಿಂಗ್ ಇದೆ. ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಹಾಕ್ಬೋದಾ ಸದಸ್ಯರೇ ಮೀಟಿಂಗ್?
ಬೆಳಗ್ಗೆನೆ ಹಾಕ್ರಿ.
ಆಯ್ತು, ಬೆಳಗ್ಗೆನೆ.
ಹನ್ನೊಂದುವರೆ ಹಾಕ್ರಿ ಶಾಸಕರೇ, ಹನ್ನೊಂದುವರೆ ಇರ್ಲಿ, ಹನ್ನೊಂದುವರೆ ಇರ್ಲಿ.
ನಿತ್ಯ ಮೂರು ನಾಲ್ಕು ಜನ ಕಣ್ಣಾಗೆ ನೀರ್ ತಕ್ಕಂಡು ಅಳ್ಕಂತ ಹೋಗ್ತಾ ಇದ್ದಾರೆ.
ಶಂಕರ್ ಅವರೇ, ಈಗ ಉದ್ಘಾಟನಾ ಕಾರ್ಯಕ್ರಮ ಮುಗಿಸೋಣ.
ಹಾ
ನಗರಸಭೆದು ಒಂದ್ ದಿನಕ್ಕೆ ಮುಗಿಯಲ್ಲ. ಈ ಈ ಕಾರ್ಯಕ್ರಮ ಮುಗಿಸ್ರಿ, ಮುಗಿದ್ಮೇಲೆ ಮೀಟಿಂಗ್ ಮೀಟಿಂಗ್ ಇದು ಮುಗಿದ್ಮೇಲೆ ಮೀಟಿಂಗ್.
ಸರ್, ನಾನು ಈಗ ಹಾ ಮಾಡೋಣ ಸರ್, ಮಾಡೋಣ ಸರ್.
ಯಾಕೆಂದ್ರೆ ಇದು ಉದ್ಘಾಟನೆ ಆಗಲಿ.
ಆಗ್ಲಿ ಸರ್. ಸರ್, ಉದ್ಘಾಟನೆ ಆಗಿದೆ, ನೀವು ಉದ್ಘಾಟನೆ ಮಾಡಿದಿರಿ, ಇದರ ಉಪಯೋಗ ಹರಿಹರ ಸಾರ್ವಜನಿಕ ಸಿಗ್ಲಿ.
ಉದ್ಘಾಟನೆ ಮಾಡ್ಕೊಂಡು
ಆದ್ರೆ ಕೆಲವು ನೋವುಗಳನ್ನ ಈಗ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಅವಕ್ಕೂ ಅವಕಾಶ ಕೊಡೋಣ.
ಹೌದು,
ಆದ್ರೆ ಸಭೆ ಶಾಂತ ರೀತಿಯಿಂದ ಹೋಗ್ಲಿ. ದಯಮಾಡಿ ಎಲ್ಲ ಏ ಒಂದ್ ನಿಮಿಷ ಕೂತ್ಕೊಳ್ಳ ಬಾರೆ. ಸರ್, ಇದ್ರಲ್ಲಿ ಏನಾಗಿದೆ ಅಂದ್ರೆ ನಾನು ಯಾಕೆ ಇವನ್ನ ಹೇಳ್ತಾ ಇದ್ದೀನಿ ಅಂದ್ರೆ.
ಹೋಗಿ ಏನ್.